ಜೀರಿಗೆ ಇದೆ. ಅಲ್ಲ, ಅದು ಇಲ್ಲಿ ಕೆಳಗಿದೆ. ಸಾಸ್ವೆ ದಪ್ಪ ಇರೋದಿಲ್ಲ.
ಹಲೋ. ಹ್ಞೂ, ಹೇಳು.
ಏನು?
ಏನು ಕಾರಣ ಏನು ಮಲಗದೆ ಇರ್ಲಕ್ಕ?
ಕಾರಣ ಅಂತ ಏನಿಲ್ಲ, ಕಾರಣ ಏನಿಲ್ಲ.
ಕಾರಣ ಇರದೆ ಯಾರು ಬಿಡಲ್ಲ, ಒಂದು ಕಾರಣ ಇದ್ದೇ ಇರ್ತದೆ.
ಕಾರಣ ಏನ್ ಏನಿಲ್ಲ ಇರಕ್.
ಹ್ಞೂ, ಬಿಟ್ಟಿರೋದು ಕಾರಣ,
ಹ್ಮ್
ಬಿಟ್ಟಿರೋದಕ್ಕೆ ಕಾರಣ ಏನು?
ನಾನು ಒಲ್ಲೆ ನಂಗಾಯ್ತು, ಒಲ್ಲೆ ಅಂದೆ ಅಷ್ಟೇ.
ಹ್ಞೂ, ಅದೇ ಯಾಕೆ ಅನ್ನಿಸ್ತು ಒಲ್ಲೆ ಅಂತ?
ಗೊತ್ತಿಲ್ಲ.
ಹ್ಞೂ, ಗೊತ್ತಿರ್ಲಾರ್ದೆ ಇರಲ್ಲ ಬಿಡು.
ನನಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಬೇಡ.
ನಿನ್ನ ಗಂಡನೇ ಇಷ್ಟ ಇಲ್ಲ ಅಥವಾ ಅದೇ ಇಷ್ಟ ಇಲ್ಲ?
ಹ್ಮ್
ನಿನ್ನ ಗಂಡ ಇಷ್ಟ ಇಲ್ಲ, ನಮ್ಮ ಅದು ಮಾಡೋದಕ್ಕೆ ಇಷ್ಟ ಇಲ್ಲ?
ಹಂಗಂದ್ರ ಇಷ್ಟ ಇಲ್ಲ.
ನಿನ್ನ ಗಂಡ ಇಷ್ಟ ಇಲ್ಲ.
ಹ್ಮ್
ಹ್ಞೂ ಹ್ಞೂ ಮಾಡೋದಕ್ಕೆ ಇಷ್ಟ ಅದು. ಹ್ಞೂ,
ಮಾಡಕ್ಕೆ ಎಲ್ಲ ಇರ್ತದೆ.
ಆದ್ರೆ ನಿನ್ನ ಗಂಡ ನಿನಗೆ ಇಷ್ಟ ಇಲ್ಲ.
ಆ?
ನಿನ್ನ ಗಂಡ ನಿನಗೆ ಇಷ್ಟ ಇಲ್ಲ.
ಹ್ಮ್
ಹ್ಞೂ ಹ್ಞೂ ಕಾರಣ ಸರಾಯಿ ಕುಡಿತಾನಂತ?
ಸರಾಯಿ ಕುಡಿತೇನಂತಲ್ಲ, ಸರಾಯಿ ಎಲ್ಲಾರು ಕುಡಿತಾರ ಬಿಡು.
ಹ್ಞೂ, ಮತ್ತು?
ಸರಾಯಿ ಯಾರು ಕುಡಿಯಲ್ಲ.
ಹ್ಞೂ, ಮತ್ತೆ ಯಾವುದಕ್ಕೆ? ಮತ್ತು ಯಾವುದ್ರ ಸಲುವಾಗಿ?
ನಾನು ಏನ್ ಹೇಳ್ತೀನಿ, ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಅವಾಗೇ ಡೈವರ್ಸ್ ತೊಗೋಬೋದಾಗಿತ್ತಲ್ಲ.
ತಗೋಬೇಕಂದ್ರ ಮನ್ಯಾಗ ಒಪ್ತಾರ?
ಈ ಇವಾಗಲ್ಲ, ಮೊದಲು ಮೊದಲು ಮದುವೆ ಆದ.
ಹ್ಮ್. ಈಗ
ಹಾಂ.
ಈಗೆಲ್ಲ ಮೊದ್ಲೇ ಮತ್ತೆ.
ಹ್ಞೂ, ಮೊದಲೇ ಬಿಡಬೇಕಿತ್ತು.
ಹಾ.
ಮೊದಲೇ ಒಲ್ಲೆ ಅನ್ಬೇಕಾಗಿತ್ತು ಅಂತ ಹೇಳಿದೆ.
ಮೊದ್ಲೆಲ್ಲ ಒಲ್ಲೆಂದೆ.
ಹ್ಞೂ.
ಒಲ್ಲೆ ಅಂದ್ರೂ ಬಿಡುಗಡೆ ಆಗ್ಲಿಲ್ಲ. ಅದೇನೋ ಪಾಲಿ ಬಂದ್ ಪಂಚಾಮೃತ ಖಾಲಿ ಲೋಟ ಹೋಗ್ಲಿಲ್ಲ.
ಹ್ಞೂ. ಅದೇ ಥರ ಇವಾಗ ಅಂದ್ಕೊಂಡು ಜೀವನ ಮಾಡ್ಬೋದಲ್ಲ ಅಂತ.
ಅದ. ಹಾ.
ಅದೇ ಥರ ಮೊದಲು ಅಂದ್ಕೊಂಡ ಥರನೇ ಇವಾಗ ಅಂದ್ಕೊಂಡು ಜೀವನ ಮಾಡ್ಬೋದಲ್ಲ ಅಂತ.
ಹೊಂಟಿನಲ್ಲ ಹಂಗೆ.
ಇದು ಹೋಗೋದಲ್ಲ, ಅವನ ಜೊತೆ ಹೆಂಗಿರುತ್ತೆ ಅನ್ನೋದು ಇಂಪಾರ್ಟೆಂಟ್. ಇದೇನು ಎಲ್ಲರೂ ಇರ್ತಾರೆ.
ಎಲ್ಲಾರ್ದು ಬೇರೆ, ನಂದೇ ಬೇರೆ.
ಹ್ಞೂ. ಅವಾಗೇ ಪೂರ್ತಿ ಡಿಸೈಡ್ ಮಾಡಬೇಕಾಗಿತ್ತು, ನಾನು ಆಗಲ್ಲ ಅಂದರೆ ಆಗಲ್ಲ.